ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ತಂದಿಟ್ಲ ಅಮಲ ಗಂಡ ಹೆಂಡತಿ ನಡುವೆ. ಈ ಕಡೆ ಆರಾಧನಾ ತನ್ನ ಗಂಡನ ಮೇಲೆ ಅನುಮಾನ ಪಟ್ಟಿದ್ದಾಯ್ತು. ಈ ಕಡೆ ಅಮ್ಮು ಬಾಣಕ್ಕೆ ಈ ಕಡೆ ಆರಾಧನಾ ಧಮಾಲ್ ಆಗಿದ್ರೆ ಆಗಿದ್ದೇನಪ್ಪ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಆರಾಧನಾ ಅಮ್ಮುಗೆ ಆಯಿಂಟ್ಮೆಂಟ್ ಕೊಡ್ತಾಳೆ, ತಗೋ ಮೊದಲು ಮಾತಾಡೋದೆಲ್ಲ ಬಿಟ್ಟು ಗಾಯ ವಾಸಿ ಮಾಡ್ಕೊ, ಆದರೆ ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ನನ್ನ ಗಂಡ ನನ್ನ ವಿಷಯಕ್ಕೆ ಬಂದರೆ ಏನಾಗುತ್ತೆ ಅಂತ ಅರ್ಥ ಆಯ್ತಲ್ವಾ? ಇನ್ನು ಮುಂದೆ ಎಚ್ಚರಿಕೆಯಿಂದಿರು, ಬೆಂಕಿನ ಮುಟ್ಟೋ ಕೆಲಸ ಮಾಡಬೇಡ, ಬೆಂಕಿಗೆ ಕೈ ಹಾಕಿದ್ರೆ ಕೈಯೇ ಸುಟ್ಟು ಹೋಗ್ಬಿಡತ್ತೆ ಅಂತ ಆರಾಧನಾ ಹೇಳಿದ ತಕ್ಷಣ ಈ ಕಡೆ ಅಮ್ಮು ನಗ್ತಾ ಇದ್ದಾಳೆ. ಈಗ ನೋಡಿದ್ದು ಟ್ರೈಲರ್ ಅಷ್ಟೇ, ಇದೇ ರೀತಿ ಮಾಡ್ಕೊಂಡು ಮುಂದುವರೆದ್ರೆ ಇನ್ನೂ ಕೂಡ ಪಿಕ್ಚರ್ ಬಾಕಿ ಇದೆ, ಪಿಕ್ಚರ್ ತೋರಿಸ್ಬೇಕಾಗತ್ತೆ ಅಂತ ಆರಾಧನಾ ಹೇಳ್ತಾಳೆ. ನೋಡಿ ಮಾವ, ನನಗೆ ಪಿಕ್ಚರ್ ತೋರಿಸ್ತಾಳಂತೆ ಅವಳು ಪಿಕ್ಚರ್ನ ಅಂತ ಅಮ್ಮು ಹೇಳ್ತಿದ್ದಾಳೆ. ನಂತರ ಈ ಕಡೆ ಆರಾಧನಾ ಮಾತ್ರ ಎಚ್ಚರಿಕೆ ಕೊಡ್ತಿದ್ರೆ, ಏನು ಅನ್ಕೊಂಡಿದ್ಯಾ ನೀನು, ನಿಂದು ಅತಿ ಆಯಿತು, ನೀನು ಆಡಿದ್ದೆ ಆಟ ಅಂತ ಅನ್ಕೊಂಡಿದ್ಯಾ, ಎಲ್ಲದಕ್ಕೂ ಕೂಡ ಫುಲ್ ಸ್ಟಾಪ್ ಹಾಕೋಕೆ ನಾನು ಗೊತ್ತದ, ನೀನು ಏನು ನನಗೆ ಕೊಟ್ಟಿದ್ಯೋ ಅದಕ್ಕೆ ಸರಿಯಾಗಿ ತಿರುಗಿಸಿ ನಾನು ಕೊಟ್ಟೆ ಕೊಡ್ತೀನಿ ಅಂತ ಅಮ್ಮು ಹೇಳ್ತಿರ್ತಾಳೆ. ಅಷ್ಟರಲ್ಲಿ ಅಕ್ಕ ಗಾಯ ಹೇಗಿದೆ ಅಂತ ಹೇಳಿ ತಮ್ಮ ಬಂದೇ ಬಿಡ್ತಾನೆ. ತಮ್ಮ ಬರ್ತದಾಗೆ ಪ್ಲೇಟ್ ಚೇಂಜ್ ಮಾಡ್ತಿದ್ದಾಳೆ ಅಮ್ಮು. ನಂತರ ತುಂಬ ನೋವಾಗ್ತಿದೆ ಸುಶಾಂತ, ಆಯಿಂಟ್ಮೆಂಟ್ ಹಚ್ಚಬೇಕಿತ್ತು, ಹಚ್ಕೊಡ್ತೀಯಾ ಅಂತ ಹೇಳ್ತಾಳೆ. ಈ ಕಡೆ ಅಮ್ಮು ಸುಶಾಂತ್ನ ಹೀಗೆ ಇಟ್ಕೊಂಡಿದ್ದೀನಿ, ಹೀಗೆ ಕೈ ಮುಂದೆ ಆಟ ಆಡಿಸ್ತೀನಿ, ಒಂದು ಬೆರಳಲ್ಲಿ ಇಟ್ಕೊಂಡು ಅನ್ನೋದನ್ನ ಆರಾಧನಾಗೆ ತೋರಿಸ್ಬೇಕು, ಅದಕ್ಕೋಸ್ಕರನೇ ಈ ರೀತಿ ನಡ್ಕೋತಿದ್ದಾಳೆ. ನಂತರ ಈ ಕಡೆ ಸುಶಾಂತ್ ಸರಿ ಅಕ್ಕ ಆಯಿತು ಕೊಡಿಲಿ ನಾನೇ ಹಚ್ಕೊಡ್ತೀನಿ ಅಂತ ಹೇಳಿ ಕಾಲ್ಗೆ ಔಷಧಿ ಹಚ್ತಾ ಇದ್ರೆ ಈ ಕಡೆ ಅಮ್ಮು ನೋಡಿದ್ಯಾ ಅಂತ ಹೇಳಿ ಕಣ್ಣಲ್ಲಿ ಆರಾಧನೆಗೆ ಚಮಕ್ ಕೊಡ್ತಿದ್ದಾಳೆ. ಈ ಕಡೆ ಆರಾಧನೆಗೆ ಅದನ್ನ ಸಹಿಸ್ಕೊಳ್ಳೋಕ್ಕಾಗದೆ ಹೊರಟ್ಬಿಡ್ತಾಳೆ. ನಂತರ ಈ ಕಡೆ ರೇವತಿಯವರು ದೇವ ದೇವಸ್ಥಾನದಲ್ಲಿ ಈ ಕಡೆ ತಮ್ಮ ಗಂಡನ ಕೂರಿಸ್ಕೊಂಡು ಮಾತಾಡ್ತಿದ್ದಾರೆ. ಏನ್ರಿ ನಿಜವಾಗ್ಲೂ ನೀವು ಕದ್ದಿದ್ದು ನಿಜಾನ ಅಂದಾಗ ನಾನು ಯಾಕೆ ಕದಿಲಿ, ನಾನು ಕದ್ದಿಲ್ಲ ಅಂದಾಗ ಮತ್ತ್ಯಾಕೆ ಅವರೆಲ್ಲ ಆಪಾದನೆ ಹೊರಿಸಿದ್ರು ನಿಮ್ಮ ಮೇಲೆ ಅಂತ ಕೇಳ್ತಿದ್ರೆ, ಹೌದು ಹಾಗೇನೆ ಬಡವ್ರ ಮೇಲೆ ಈ ರೀತಿ ಕಳ್ತನ ಆಪಾದನೆ ಹೊರಿಸ್ಬಿಡ್ತಾರೆ, ನಾವು ತಪ್ಪು ಮಾಡಿಲ್ಲ ಅಂದರೂ ಕೂಡ ಹೊರಿಸ್ತಾರೆ. ನೋಡು ನನ್ನ ಹಣೆ ಬರನೇ ಸರಿ ಇಲ್ಲ, ಕಳ್ತನ ಮಾಡದೇ ಇದ್ರೂ ಕೂಡ ಕಳ್ತನದ ಆಪಾದನೆ ಹೊತ್ಕೋಬೇಕಾಗಿರೋ ಸಂದರ್ಭ ಬಂದ್ಬಿಟ್ಟಿದೆ ಅಂತ ಹೇಳ್ತಿದ್ದಾರೆ. ನಂತರ ಏನೋ ಆಯಿತು ಬಿಡು, ಇನ್ನೇನು ಕೆಲಸ ಸಿಕ್ತಲ್ಲ ಅಮ್ಮು, ಮನೆಗೆ ಬನ್ನಿ ಕೆಲಸ ಕೊಡ್ತೀನಿ ಅಂತ ಹೇಳಿದಾಳಲ್ಲ, ಇನ್ನೇನು ಕೂಡ ನಮಗೆ ಕಷ್ಟ ಇರೋದಿಲ್ಲ ಅಂತ ಹೇಳ್ತಿದ್ದಾರೆ. ಏನ್ರಿ ಹೇಳ್ತಿದ್ರ, ಹೇಗೋ ಇದರಲ್ಲಿ ದುಡ್ದು ಹೇಗೋ ಒಂದು ಎರಡು ಆಣಿ ಆದರೂ ದುಡಿತಾ ಇದ್ರಿ ಏನೋ ಜೀವನ ಸಾಗಿಸ್ಬೋದಿತ್ತು, ಈಗ ಇದೂ ಇಲ್ವಲ್ಲ ಅಂತ ಹೇಳ್ತಿದ್ರೆ, ಹೇಳದ್ನಲ್ಲ ಅಮ್ಮು ಕೆಲಸ ಕೊಡ್ತೀನಿ ಅಂತದಾಳಲ್ಲ ಅಂತ ಮಹೇಶ್ ಅವ್ರು ಹೇಳ್ತಾರೆ. ಅವ್ರು ಹೇಳಿದ್ರು ಅಂತ ಹೋಗೋಕ್ಕಾಗತ್ತಾ, ನಮ್ಮ ಮರ್ಯಾದೆ ಹೋಗೋದಿಲ್ವಾ, ಆ ರೀತಿ ಹೋದರೆ ಚೆನ್ನಾಗಿರೋದಿಲ್ಲ, ನಮ್ಮ ಮಗಳಿಗೆ ಅವಮಾನ ಆಗತ್ತಾ, ಈಗ ತವ್ರ ಮನೆಯವ್ರು ಬಂದು ಗಂಡನ ಮನೇಲಿ ಕೆಲಸ ಮಾಡ್ತಾರೆ ಅಂದ್ರೆ ಅದು ಅವ್ರಿಗೆ ಅವಮಾನ ಅಲ್ವಾ ಅಂತ ರೀತಿಯವ್ರು ಹೇಳ್ತಿದ್ರೆ, ಏನು ಅವಮಾನ ಅವಮಾನ, ಬರೀ ನಿನ್ನ ಮಗಳು ಚೆನ್ನಾಗಿದ್ರೆ ಸಾಕ, ನಾವ್ಯಾರು ಚೆನ್ನಾಗಿರ್ಬಾರ್ದ, ಜೀವನ ಮಾಡಬಾರ್ದ, ಈಗ ಕೆಲಸ ಕೂಡ ಹೋಗಿದೆ ಏನು ಮಾಡೋದು, ಅವರೇ ಬಂದು ಕೆಲಸ ಕೊಡ್ತೀನಿ ಅಂದಿದ್ದಾರೆ, ಯಾರಿಗೆ ಸಿಗುತ್ತೆ ಇಂಥ ಚಾನ್ಸು, ಅದು ಬೀಗ್ರ ಮನೇಲಿ ಕೆಲಸ ಸಿಕ್ಕಿದ್ರೆ ಒಳ್ಳೆ ಸ್ಯಾಲ್ರಿ ಕೂಡ ಕೊಡ್ತಾರೆ ಗೊತ್ತಾ, ಏನು ಮಾತಾಡ್ತಿದ್ಯಾ ನೀನು ಅಂತಿದ್ರೆ ಈ ಕಡೆ ಅವಮಾನ ಆಗುತ್ತೆ ರೀ, ಜೊತೆಗೆ ನನ್ನ ಮಗಳಿಗೂ ಕೂಡ ತೊಂದರೆ ಆಗುತ್ತೆ, ನೀವೇನಾದರೂ ಎಡ್ವರ್ಟ್ ಮಾಡ್ತಿರ್ತೀರಾ, ಅದರಿಂದ ಏನಾದರೂ ತೊಂದರೆ ಆದರೆ ಅಂದಾಗ ಏನು ಮಾತಾಡ್ತಿದ್ಯಾ ನೀನು, ನಾನೆಲ್ಲ ಎಡ್ವರ್ಟ್ ಮಾಡೋದು ನಿನ್ನ ಮಗಳು, ನಿನ್ನ ಮಗಳು ಎಡ್ವರ್ಟ್ ಮಾಡಿದ್ದು, ನನಗೆ ಅವಮಾನ ಮಾಡಿದ್ದು ನಿನ್ನ ಮಗಳು, ಆದರೆ ಅವಳ ಮೇಲೆ ಯಾವುದೇ ಕಾರಣಕ್ಕೂ ನನ್ನ ದ್ವೇಷ ತೀರಿಸ್ಕೊಳ್ದೆ ನಾನಂತೂ ಸುಮ್ಮನೆ ಬಿಡುವುದಿಲ್ಲ ಅಂತ ಮಹೇಶ್ ಈಗಲೂ ಕೂಡ ಅದನ್ನು ಮನಸ್ಸಲ್ಲೇ ಇಟ್ಕೊಂಡಿದ್ದಾರೆ. ನಂತರ ಈ ಕಡೆ ರೇವತಿಯವರು ಎಷ್ಟೇ ಹೇಳಿದ್ರು ಕೂಡ ಈ ಕಡೆ ಮಹೇಶ್ ಅವ್ರು ಕೇಳ್ತಿಲ್ಲ, ನೀನು ಹೋಗಿ ದುಡಿತೀಯಾ, ನಾನಂತೂ ದುಡಿಯಲ್ಲ ಅಂದಾಗ, ಈಗ ಹೂವನ್ನಲ್ಲಿ ದುಡಿತಿದ್ದೀನಲ್ಲ ಅಂದಾಗ ಹೌದು ಹೌದು ದುಡಿತಿದ್ಯಾ, ಇದು ಒಂದು ರೂಪಾಯಿ ಸಾಕಾಗಲ್ಲ ಜೀವನಕ್ಕೆ, ಹೂವಲ್ಲಿ ದುಡಿತಿದ್ದಾಳಂತೆ, ಏನು ಅವಮಾನ ಅವಮಾನ ಅವಮಾನ, ನಾನೀಗ ಅವ್ರು ಬಂದಿದ್ರು ಶೂಟಿಂಗ್ ಮಾಡ್ತಿರ್ಲಿಲ್ಲ ಅದು ಅವಮಾನ ಅಲ್ವಾ, ನೀನು ಅವ್ರ ಮನೆ ಪಕ್ಕಕ್ಕೆ ಹೋಗಿ ಕೆಲಸ ಮಾಡ್ತಿರ್ಲಿಲ್ಲ ಅದು ಅವಮಾನ ಅಲ್ವಾ, ಏನು ಅವಮಾನ, ನನಗೆ ಮರ್ಯಾದೆ ಗಿರ್ಯಾದೆ ಎಲ್ಲ ಅಲ್ಲ, ದುಡ್ಡು ಬೇಕಷ್ಟೇ, ನಾನು ಕೆಲ್ಸಕ್ಕೆ ಹೋಗ್ತೀನಿ ಅಷ್ಟೇ, ಆರಾಧನನ ಮಾತ್ರ ಸುಮ್ಮನೆ ಬಿಡುವುದಿಲ್ಲ ಅಂತ ಹೇಳ್ತಾರೆ. ಇದರಿಂದ ರೇವತಿಯವರು ಏನಪ್ಪ ಮಾಡೋದು, ತನ್ನ ಮಗಳು ಜೀವನಕ್ಕೆ ಏನಾದರೂ ತೊಂದರೆ ಆದರೆ ಏನು ಮಾಡಲಿ ಅನ್ನೋದು ಅವ್ರಿಗೆ ಯೋಚನೆ ಆಗ್ಬಿಡದ. ನಂತರ ಈ ಕಡೆ ಸುಶಾಂತ್ ಹತ್ರ ಅಮ್ಮು ನಾಟಕ ಮಾಡ್ತಿದ್ದಾಳೆ. ಸುಶಾಂತ್, ಯಾಕೆ ಸುಶಾಂತ್ ನಿನ್ನ ಹೆಂಡ್ತಿಗೆ ನನ್ ಕಂಡ್ರೆ ಆಗೋದಿಲ್ಲ ಅನ್ಸುತ್ತೆ, ನಾನು ಅವಳ ಜೊತೆ ಫ್ರೆಂಡ್ಲಿ ಆಗೇ ಇರಬೇಕು ಅಂತ ಆಸೆ ಪಡ್ತೀನಿ, ಆದರೆ ನಿನ್ನ ಹೆಂಡ್ತಿ ನನ್ನ ಜೊತೆ ಸರಿಯಾಗಿ ಮಾತಾಡೋದಿಲ್ಲ ಅಂತ ಹೇಳ್ತಿದ್ದಾರೆ. ಏನಕ್ಕ ಮಾತಾಡ್ತಿದ್ಯಾ ನೀನು, ಚೆನ್ನಾಗೇ ಮಾತಾಡ್ತಾರಲ್ಲ ಅಂತ ಸುಶಾಂತ್ ಹೇಳಿದಕ್ಕೆ, ನೀನಿರ್ಬೇಕಿದ್ರೆ ಅಷ್ಟೇ ಸುಶಾಂತ್ ಅವಳು ನನ್ನ ಜೊತೆ ಮಾತಾಡೋದು, ನೀನು ಹೋದ್ಮೇಲೆ ಅವಳು ನನ್ನ ಜೊತೆ ಸರಿಯಾಗಿ ಮಾತಾಡೋದಿಲ್ಲ, ನಾನು ಎಷ್ಟೇ ಪ್ರಯತ್ನ ಪಟ್ಟರು ಕೂಡ ಅವಳು ನನ್ನ ಜೊತೆ ಜೆಲ್ಲೆ ಆಗ್ತಿಲ್ಲ ಗೊತ್ತಾ, ಯಾಕೆ ಅವಳಿಗೆ ನಾನು ಇಷ್ಟ ಇಲ್ಲ ಅನ್ಸುತ್ತಲ್ವ ಅಂತ ಹೇಳ್ತಿದ್ರೆ ಏನಿಲ್ಲ ಅಕ್ಕ ಅಂತ ಹೇಳ್ತಾರೆ. ನೋಡು ಸುಶಾಂತ್, ನಾನು ಈ ರೀತಿ ಮಾತಾಡಿದೆ ಅಂತ ಹೋಗಿ ಅವಳನ್ನ ಕೇಳಬೇಡ, ಅವಳ ಮನಸ್ಸಿಗೆ ತುಂಬಾ ನೋವಾಗುತ್ತೆ, ಇದನ್ನು ಇಲ್ಲಿಗೆ ಬಿಟ್ಬಿಡು ಅಂತ ಕೂಡ ಅಮ್ಮು ಹೇಳ್ತಾರೆ. ನಂತರ ಈ ಕಡೆ ಆರಾಧನಾಗೆ ಖಂಡಿತ ಏನಾದರೂ ಚಾಡಿ ಚುಚ್ಚಿ ಖಂಡಿತ ಏನಾದರೂ ಮಾಡ್ತಾಳೆ, ಇವಳೇನು ಸಾಮಾನ್ಯ ಅಲ್ಲ, ಖಂಡಿತ ಏನೋ ಮಾಡ್ತಾಳೆ ಅಂತ ಅನ್ಕೋತಿರ್ತಾಳೆ ಆರಾಧನಾ. ಅದಕ್ಕೆ ಸರಿಯಾಗಿ ಬಂದಿದ್ದ ಸುಶಾಂತ, ಯಾಕೆ ಆರಾಧನಾ ಅವರ ಯಾಕೆ ಈ ರೀತಿ ಮಾಡ್ತಿದ್ರ ಅಂದಾಗ, ಹೋ ಆಲ್ರೆಡಿ ತಂದಿಟ್ಟಿದ್ದಾಳೆ, ಬಂದಿದ್ದು ಒಂದು ಕ್ಷಣಕ್ಕೆ ತಂದಿಟ್ಟಿದ್ದಾಳಲ್ಲ ಅಂತ ಆರಾಧನಾ ಅನ್ಕೋತಾರೆ. ಏನಾಯಿತು ಏನು ಅಂದಾಗ, ನೀವು ಯಾಕೆ ಅಕ್ಕನ ಜೊತೆ ಸರಿಯಾಗಿ ಮಾತಾಡಲ್ವಂತೆ, ನಿಜ ಹೇಳಬೇಕು ಅಂದರೆ ನಾನು ಆಯಿಂಟ್ಮೆಂಟ್ ಹಚ್ಚೋಕ್ಕೂ ಮುನ್ನ ನೀವೇ ಆಯಿಂಟ್ಮೆಂಟ್ ಹಚ್ಬೋದಿತ್ತಲ್ವ, ನೀವು ಯಾಕೆ ಸರಿಯಾಗಿ ಮಾತಾಡಲ್ಲ ಅಂದಾಗ, ಇಲ್ಲ ರಾಜ್ ನಾನು ಚೆನ್ನಾಗೇ ಮಾತಾಡ್ತೀನಲ್ಲ ಅಂದಾಗ, ಇಲ್ಲ ನೀವು ನಾನು ಕೆಲ್ಸಕ್ಕೆ ಹೋದ ಮೇಲೆ ಮಾತಾಡೋದೇ ಇಲ್ವಂತೆ, ನನ್ನ ಮುಂದೆ ಮಾತ್ರ ಮಾತಾಡ್ತೀರಂತೆ ಅಂದಾಗ, ಅಯ್ಯೋ ಅಕ್ಕ ಆ ರೀತಿ ಅಂದ್ಕೊಂಡಿರ್ಬೋದು, ಆ ರೀತಿ ಏನಿಲ್ಲಪ್ಪ, ನಾನು ಚೆನ್ನಾಗೇ ಮಾತಾಡ್ತೀನಿ, ಬ್ಯುಸಿಯಲ್ಲಿ ಮಾತಾಡದೇ ಇರಬಹುದು, ಅದಕ್ಕೆ ಅವ್ರು ಆ ರೀತಿ ತಪ್ಪು ತಿಳ್ಕೊಂಡಿದ್ದಾರೆ ಅಷ್ಟೇ ಅಂತ ಹೇಳ್ತಿದ್ದಾರೆ. ಆದರೂ ಇಲ್ಲಿ ಸುಶಾಂತ, ನನ್ನ ಅಕ್ಕನ ವಿಷಯವಾಗಿ ನೀವೇನಾದರೂ ನಾಟಕ ಮಾಡ್ತಿದ್ರೆ ಖಂಡಿತ ನಾನಂತೂ ಸುಮ್ಮನೆ ಇರುವುದಿಲ್ಲ ಅಂದಾಗ, ನಾಟಕನ ನಿಮಗೆ ನಾನು ಮಾಡಿದ ನಾಟಕ ಮಾತ್ರ ಗೊತ್ತಾಗುತ್ತೆ, ಇನ್ಯಾರು ಮಾಡಿದ್ದು ಗೊತ್ತಾಗಲ್ಲ ಅಲ್ವಾ ಅಂದಾಗ, ಏನು ಮಾತಾಡ್ತಿದ್ರ ನೀವು, ಹಾಗಿದ್ರೆ ಇಷ್ಟು ದಿನ ನೀವು ಮಾಡಿದ್ದು ನಾಟಕನ, ಅಕ್ಕ ಒಳ್ಳೆಯವರು ಹಾಗೆ ಹೀಗೆ ನಾನು ತಪ್ಪು ಮಾಡಿಬಿಟ್ಟೆ ಅಂತ ಕ್ಷಮೆ ಕೇಳಿದ್ದೆಲ್ಲ ಅಂದಾಗ, ಇಲ್ಲಪ್ಪ ನಾನು ನಿಜಾನೇ ಹೇಳ್ತಿರೋದು, ನಾನೇನೋ ಹೇಳಿದ್ರೆ ನೀವೇನೋ ಅರ್ಥ ಮಾಡ್ಕೋತಿದ್ರ, ನಾನು ಆ ರೀತಿ ಏನೂ ಕೂಡ ನಾಟಕ ಮಾಡ್ತಿಲ್ಲ, ನಾನು ನಿಜವಾಗ್ಲೂ ಅವ್ರ ಜೊತೆ ಚೆನ್ನಾಗಿದ್ದೀನಿ, ಆದರೆ ನಿಮ್ಗೆ ಆ ರೀತಿ ಅನ್ಸಿದ್ರೆ ನಾನೇನು ಮಾಡೋಕ್ಕಾಗುತ್ತೆ, ಬ್ಯುಸಿ ಸ್ಕೆಡ್ಯೂಲನ್ನು ಮಾತಾಡೋಕ್ಕಾಗಿಲ್ಲ ಅಷ್ಟೇ ಅಂತಿದ್ದಾರೆ. ನಂತರ ಈ ಕಡೆ ಅಮ್ಮು ನೀನು ಸಕ್ಕತ್ತಾಗಿ ಗಂಡ ಹೆಂಡತಿ ನಡುವೆ ತಂದಿಟ್ಟೆ ಅಮ್ಮು, ಆರಾಧನೆ ಎಷ್ಟು ಮರೀತಾ ಇದ್ಲು ನೋಡು ಏನಾಗುತ್ತೆ ಅಂತ ಹೇಳಿ ಗಣಪತಿ ಅಂಕಲ್ ಕೂಡ ಹೇಳ್ತಿದ್ದಾರೆ. ನಂತರ ಈ ಕಡೆ ಆರಾಧನಾ ಅಮ್ಮು ಹತ್ರ ಬರ್ತಿದ್ದಾಗೆ ನೋಡು ಬರ್ತಾ ಇದ್ದಾಳೆ ಅಂತ ಹೇಳ್ತಿದ್ದಾಗೆ ಬರ್ತಿದ್ದಾಳೆ, ಕೇಳೋಕೆ ಅಂತಾನೆ ಬರ್ತಿದ್ದಾಳೆ ಅಂತ ಆರಾಧನಾ ಬಗ್ಗೆ ಅಮ್ಮು ಮಾತಾಡ್ತಾಳೆ. ನಂತರ ಏನು ಮಾಡ್ತಾರೆ, ಆಲ್ರೆಡಿ ನನ್ನ ಮತ್ತೆ ನನ್ನ ಗಂಡನ ನಡುವೆ ತಂದಿಡೋ ಪ್ರಯತ್ನ ಮಾಡ್ತಿದ್ಯಾ ಅಂದಾಗ ಯಾಕೆ ಇವಾಗ ಗೊತ್ತಾಯ್ತಾ ಏನು ಮಾಡಿದೆ ಅಂತ? ಇದು ಸ್ಯಾಂಪಲ್ ಅಷ್ಟೇ, ಇದನ್ನೆಲ್ಲ ನೀನೇ ಹೇಳ್ಕೊಟ್ಟಿರೋದು, ನೀನೇ ತಾನೇ ಇದನ್ನೆಲ್ಲ ಬೆಳಗ್ಗೆಯಿಂದ ಮಾಡ್ತಿರೋದು ಅಂದಮೇಲೆ ಈಗ ನೀನು ಕೂಡ ಅನುಭವಿಸ್ಬೇಕು. ನನಗೆ ಏನು ಕೊಟ್ಟಿದ್ಯೋ ಅದನ್ನು ತಿರುಗಿಸಿ ನಾನು ಕೊಟ್ಟೆ ಕೊಡ್ತೀನಿ. ನೋಡಿದ್ಯಾ ನಿನ್ನ ಗಂಡ ನಾನು ಆಡ್ಸೋ ಗೊಂಬೆ ಅಂತ ಗೊತ್ತಾಯ್ತಾ? ನನ್ನ ಮುಷ್ಟಿಲಿದ್ದಾನವನು, ಏನು ಬೇಕಿದ್ರೂ ಮಾಡ್ಕೋತೀನಿ ನಾನು. ನಿಮ್ಮಿಬ್ರು ನಡುವೆ ತಂದಿಟ್ಟೆ ಅಂದರೆ ಖಂಡಿತ ನಿನ್ನ ಗಂಡ ನಿನ್ನಿಂದ ದೂರ ಆಗ್ಬಿಡ್ತಾನೆ. ಏನು ಗಂಡ ಜೊತೆಲಿದ್ದೇನೆ ಅಂತ ಮೆರೀತಾ ಇದೆಯಾ? ನಿನ್ನ ಗಂಡನ ದೂರ ಮಾಡೋದು ಕ್ಷಣ ಮಾತ್ರ. ಜಸ್ಟ್ ನೋಡಿದ್ಯಾ ಒಂದು ಕ್ಷಣಕ್ಕೆ ನಿನ್ನ ಗಂಡ ಹೇಗೆ ನಿನ್ನ ವಿರುದ್ಧ ತಿರುಗಿಬಿದ್ದ ಅಂತ? ಅಷ್ಟರಲ್ಲೇ ಗೊತ್ತಾಗಬೇಕಿದ ನನಗೇನು ಅನ್ನೋದು ಅಂತ ಹೇಳ್ತಿದ್ದಾರೆ ಈ ಕಡೆ ಅಮ್ಮು ಆರಾಧನಾಗೆ. ಜೊತೆಗೆ ಈ ಕಡೆ ಗಣಪತಿ ಅಂಕಲ್ ಕೂಡ, ಏನಮ್ಮ ನೀನು, ನಮ್ಮ ಅಮ್ముಗೆ ಅವನು ಹಂಡ್ರೆಡ್ ಪರ್ಸೆಂಟ್ ತಮ್ಮ ಆಗಿದ್ದಾನೆ, ಆದರೆ ನಿನಗೆ ಅವನು ಹಂಡ್ರೆಡ್ ಪರ್ಸೆಂಟ್ ಗಂಡ ಆಗಿದ್ದಾನೆ? ಖಂಡಿತ ಇಲ್ಲ. ನೋಡಿದ್ಯಾ ಪ್ರೀತಿಸಿದವಳ ಜೊತೆ ಹೇಗಿದ್ದ ಅವನು ಅಂತ? ಅದರಲ್ಲಿ ತಿಳ್ಕೊ ಏನು ಅಂತ ಅಂತ ಹೇಳ್ತಿದ್ದಾಗೆ ಈ ಕಡೆ ಇಲ್ಲ, ನನ್ನ ಗಂಡ ಏನು ಅಂತ ಗೊತ್ತಿದೆ ನನಗೆ, ಇಲ್ಲದೇ ಇರೋದನ್ನೆಲ್ಲ ನೀವು ಹೇಳೋಕೆ ಬರಬೇಡಿ, ಕಿಡಿ ಹಚ್ಚೋಕೆ ಬರಬೇಡಿ, ನಾನು ನನ್ನ ಗಂಡನ ನಂಬ್ತೀನಿ ಅಂದಾಗ ಹೌದೌದು ನಿನ್ನ ಗಂಡ ಏನು ಎಂತು ನನ್ನ ತಮ್ಮ ಏನು ಅನ್ನೋದು ನನಗೆ ಗೊತ್ತಿದೆ, ಅವನು ಹೇಗಿದ್ದ ಅನ್ನೋದು ನನಗೆ ಗೊತ್ತಿದೆ, ನಿನಗೆ ಮುಂದೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ಅಂತ ಇಲ್ಲಿ ಅಮ್ಮು ಆರಾಧನಾ ತಲೆಯಲ್ಲಿ ಹುಳ ಬಿಟ್ಟಿದ್ದಾರೆ. ಸಂಸಾರನ ಒಡೆದು ನುಚ್ಚುನೂರು ಕೆಲಸ ಮಾಡೋದಕ್ಕೆ ಸಿದ್ಧವಾಗಿದ್ದಾರೆ. ನಂತರ ಈ ಕಡೆ ಸುಶಾಂತ್ಗೂ ಕೂಡ ಅನ್ನಿಸ್ತದೆ, ನಾನು ತಪ್ಪು ಮಾಡಿಬಿಟ್ಟೆ ಅನ್ಸುತ್ತೆ, ಪಾಪ ಬ್ಯುಸಿಲಿ ಮಾತಾಡ್ಲಿಲ್ವೇನೋ, ಅದನ್ನೇ ಇಟ್ಕೊಂಡು ನಾನು ಅವ್ನ ಮನಸ್ಸಿಗೆ ನೋವು ಮಾಡಿದೆ ಅಂತ ಅನ್ಸುತ್ತೆ ಅಂತ ಹೇಳ್ತಾರೆ. ಜೊತೆಗೆ ಅವರು ಪ್ರಾಣ ನೀವು ಪ್ರಾಣ ಅಂತ ಕೂಡ ಹೇಳಿರ್ತಾನೆ ಸುಶಾಂತ್. ಆದರೆ ಇಲ್ಲಿ ಆರಾಧನಾ ಅದು ಯಾವುದೂ ಕೂಡ ಅರ್ಥ ಆಗದೆ ಅಮ್ಮು ಹೇಳಿರೋ ಆ ತಲೆಕೆಟ್ಟ ಮಾತುಗಳನ್ನೇ ತಲೆಯಲ್ಲಿ ಹಾಕ್ಕೊಂಡು ಈ ಕಡೆ ಸುಶಾಂತ್ನ ಪ್ರಶ್ನೆ ಮಾಡೋದಕ್ಕೆ ಮುಂದಾಗ್ತಿದ್ದಾಳೆ. ನಿಮಗೆ ಮದುವೆ ಆಗೋಕ್ಕೂ ಮುನ್ನ ಎಷ್ಟು ಗರ್ಲ್ ಫ್ರೆಂಡ್ಸ್ ಇದ್ದು ಅಂತ ಈ ಮಾತು ಕೇಳಿದ್ದೆ ಸುಶಾಂತ್ಗೆ ಶಾಕ್ ಆಗ್ತಾ. ಹಾಗಿದ್ರೆ ಮುಂದೆ ಏನಾಗುತ್ತೆ? ಸಂಸಾರದ ದೋಣಿ ನೀಟಾಗಿ ಸಾಗ್ತಾ ಇತ್ತು, ಆದರೆ ಅಮ್ಮು ಮಾತು ಕೇಳಿ ಅವಳ ಸಂಸಾರದ ದೋಣಿ ಹಾಗೆ ಮುಳುಗ್ಬಿಡತ್ತಾ ಆರಾಧನಾ? ಅದು ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ರೀಚ್ ಮಾಡಿ.